ಸರ್, ಎಲ್ಲ ಸಭೆನಲ್ಲೂ ಎಲ್ಲ ಸಚಿವರುಗಳು ಇರ್ತಾರೆ, ಹೇಗೆ, ಯಾವ ತರ ಕಾರ್ಯಕ್ರಮ?
ನಾವು ಕೆಲವ್ರಿಗೆ ನಾವು ಆ ಒಂದು ನೆರೆ ಪ್ರದೇಶಗಳಿಗೆ ಅವರು ಭೇಟಿ ಕೊಡಬೇಕು ಅಂತ ಕೆಲವು ಸಚಿವರಿಗೆಲ್ಲ ಹೇಳಿದ್ದೇವೆ. ಮಿಕ್ಕಿದವರೆಲ್ಲ ಬಂದು ಅಲ್ಲಿ ಬಂದು ಭಾಗವಹಿಸಬೇಕು, ಅವರು ಭಾಷಣಗಳು ಮಾಡಬೇಕು.
ಸರ್, ಇಂತಿಂಥ ಸ್ಥಳಗಳಲ್ಲಿ ಇಂತಿಂಥ ಮಿನಿಸ್ಟರ್ಗಳು ಸಭೆ ಮಾಡಬೇಕು.
ಅದು ನಾನು ಬಿಡುಗಡೆ ಮಾಡ್ತೀನಿ, ನಾಳೆ ಪಟ್ಟಿ ಮಾಡಿದ್ದೀನಿ, ಎಲ್ಲರಿಗೂ ಹೇಳಿದ್ದೀವಿ. ಎಲ್ಲರಿಗೂ ಮಾತಾಡೋಕ್ಕೆ ಅವಕಾಶ ಕೊಡೋಕ್ಕಾಗದೇ ಇರ್ಬೋದು, ಬಟ್ ಎಲ್ಲರೂ ಪಾರ್ಟಿಸಿಪೇಟ್ ಮಾಡಿ.
ಸರ್, ಭ್ರಷ್ಟಾಚಾರಗಳ ಬಗ್ಗೆ ನಾವು ಪ್ರಶ್ನೆಗಳನ್ನ ಕೇಳ್ತೀವಿ ಅಂತ ಅಂದ್ರೆ, ಅಂತ ಸಂದರ್ಭದಲ್ಲಿ ಬಿಜೆಪಿ ಸರ್ಕಾರದ ಅವಧಿಯಲ್ಲಿ ನಡೆದ ಭ್ರಷ್ಟಾಚಾರಗಳ ದಾಖಲಾತಿಗಳನ್ನ ಏನಾದ್ರು ಬಿಡುಗಡೆ ಮಾಡ್ತೀರಾ ಹೇಗೆ?
ಖಂಡಿತ ಖಂಡಿತ ಪ್ರಶ್ನೆಗಳು ಹೇಳ್ತೀವಿ, ದಾಖಲೆಗಳು ಬಿಡುಗಡೆ ಮಾಡ್ತೀವಿ. ದಾಖಲೆ ಅಲ್ಲಿ ಪಬ್ಲಿಕ್ಕಲ್ಲಿ ಮಾಡಿದ್ರೆ ಪಬ್ಲಿಕ್ಕಲ್ಲಿ ವಿಚಾರ ಅಂತ ತಿಳಿಸ್ತೀವಿ ನಾವು.
ಸರ್, ಇದು ಈ ಕಾರ್ಯಕ್ರಮ ಏನು ಪಾದಯಾತ್ರೆ ಇದೆಯಲ್ಲ, ಪಾದಯಾತ್ರೆ ಈ ಮೈಸೂರಿಗೆ 9ನೇ ತಾರೀಕಿಗೆ ಕ್ಲೋಸ್ ಮಾಡ್ತೀರಿ, ರಾಜ್ಯಾದ್ಯಂತ ಅವರ ವಿರುದ್ಧ ಏನಾದರೂ?
ಪಾದಯಾತ್ರೆ ಯಾರು ಮಾಡ್ತಾ ಇದ್ದಾರೆ?
ಇಲ್ಲ, ನೀವು ಉತ್ತರವನ್ನು ಕೊಡ್ತಾ ಇದ್ದೀರಲ್ಲ ಅವರಿಗೆ, ಅದೇ ಪ್ರಶ್ನೆಗಳೇನು ಹಾಕ್ತಾ ಇದ್ದೀರಲ್ಲ, ಇದನ್ನ ರಾಜ್ಯಾದ್ಯಂತ ತೆಗೆದುಕೊಂಡು ಹೋಗುವಂತ ಯೋಜನೆ ಏನಾಗಿದೆ ಈ ಮೈಸೂರಿಗೆ ಮಾತ್ರ ಸೀಮಿತನ?
ನಾವು ಪಾದಯಾತ್ರೆ ಅಲ್ಲ, ಅವ್ರಿಗೆ ಪ್ರಶ್ನೆ ಕೊಡ್ತಾ ಇದ್ದೀವಿ. ಈಗ ಸರ್ ಇದು ಆದ್ಮೇಲೆ ಬೇರೆ ಬೇರೆ ಕಾರ್ಯಕ್ರಮ ಇದೆ ನಮ್ಮದು. ನಾನು ಯಾಕೆ ಹೀಗೆ ಒಂದೇ ದಿನಕ್ಕೆಲ್ಲ ಮಾತಾಡಲಿ ನಿಮ್ಮ ಹತ್ರ? ನಿಮಗೂ ಊಟ ಬೇಕಲ್ಲ, ಮಾಧ್ಯಮಕ್ಕೂ ಊಟ ಬೇಕಲ್ಲಪ್ಪ.
ಸರ್, ಈಗ ನಿಮ್ಮದೇ ಸರ್ಕಾರ ಇದೆ, ನೀವು ತನಿಖೆ ಮಾಡ್ಬೋದಲ್ಲ ಬಿಜೆಪಿ ಅವರು ಅಂತ ಅವರು ಹೇಳ್ತಿದ್ದಾರೆ.
ಅದು ಮಾಡ್ತಾ ಇದ್ದೀವಿ. We are on the job. ತನಿಖೆ ನಡೀತಾ ಇದೆ. ಈ ಮಧ್ಯದಲ್ಲಿ ಜನರಿಗೂ ಗೊತ್ತಾಗಬೇಕಲ್ಲ ಏನೇನಿದೆ ಅಂತ. ತನಿಖೆ ನಡೀತಾ ಇದೆ. ತನಿಖೆ ಅವ್ರವ್ರ ಇಲಾಖೆಯವರು ಯಾರು ಏನೇನು ಮಾಡಬೇಕು ಅವರೇ ತನಿಖೆ ಕೊಟ್ಬಿಟ್ಟಿದ್ದಾರೆ. ಕೆಲವೆಲ್ಲ ಅವರು ತನಿಖೆಗಳು ಕೊಟ್ಟಿದ್ದಾರೆ. ಬಿಜೆಪಿಯವರು ಪಾಪ ಮುಚ್ಕೊಂಡು, ಬಟ್ ಸತ್ಯಾಂಶ ಜನಕ್ಕೆ ಗೊತ್ತಾಗಬೇಕಲ್ಲ. ಈಗ ನೋಡಿ, ವೀರಯ್ಯನವರು ಅವರು ಜೈಲಿಗೆ ಹೋದ್ರು. ಯಾಕೆ ಹೋದ್ರು? 50 ಕೋಟಿ ರೂಪಾಯಿ ಯಾರಿಗೂ ಗೊತ್ತೇನಿಲ್ವಲ್ಲ ಜೈಲಿಗೆ ಹೋಗಂಟ. ನಾವು ತನಿಖೆ ಚುರುಕು ಮಾಡೋದಕ್ಕೆ ಅವ್ರು ಜೈಲಿಗೆ ಹೋಗಿದ್ದು. ಹಂಗೆ ಮೊನ್ನೆ ಇನ್ಯಾರು ಇನ್ನೊಬ್ರು ಜೈಲಿಗೆ ಹೋದ್ರು. ಆ ರೀತಿ ಇನ್ನೂ ಬೇಕಾದಷ್ಟಿದೆ.
ಅಂದ್ರೆ ಎಲ್ಲ ತನಿಖೆಗಳನ್ನ ನಡೆಸ್ತಿದ್ದಾರೆ ಸರ್ ಸರ್ಕಾರದಿಂದ, ಬಿಜೆಪಿ ಅವ್ರು ಮಾಡಿರೋದು.
ಇವೆಲ್ಲ ಅವ್ರು ಮಾಡಿದ್ದೇನೆ ಪಾಪ ಜನರಿಗೆ. ಅವರು ಬಹಳ ಹರಿಶ್ಚಂದ್ರ ಮೊಮ್ಮಕ್ಕಳು ಅವರು, ಹರಿಶ್ಚಂದ್ರ ಮೊಮ್ಮಕ್ಕಳು ಅವರು. ಆ ಮೊಮ್ಮಕ್ಕಳ ಹೆಸರೆಲ್ಲ ಈಚೆ ತರಬೇಕಲ್ಲ ನಾವು. ಯಾರು ಮಾಡಿದ್ರು
ಅವರ ಹಗರಣದ ತನಿಖೆ ತಾರ್ಕಿಕ ಅಂತ್ಯಕ್ಕೆ ಹೋಗುತ್ತಾ ಅಥವಾ ಸುಮ್ಮನೆ ಬೆದರಿಸುವ ಕೆಲಸ?
ನಾವು ಯಾರಿಗೂ ಬೆದರಿಸಂತ ಸಂದರ್ಭ ಇಲ್ಲ.
ಸರ್, ಸೆಷನ್ ನಡಿಬೇಕಾದ್ರಿಂದಲೂ ಕೂಡ ಅವ್ರು ಹೇಳ್ತಾ ಇದ್ರು ಪಾದಯಾತ್ರೆ ಮಾಡ್ತೀವಿ ಅಂತೇಳಿ. ಒಂದ್ ಟೈಮ್ನಲ್ಲಿ ಪಾದಯಾತ್ರೆನ ಕೈ ಬಿಡ್ಲಾಗಿತ್ತು, ಮತ್ತೆ ಈಗ ಪಾದಯಾತ್ರೆ ಶುರು ಮಾಡಿದ್ರೆ. ಸೊ ಪಾದಯಾತ್ರೆಗೋಸ್ಕರನೇ ಪ್ರಶ್ನೆಗಳ ಒಂದು ಕಾರ್ಯಕ್ರಮನ ಕಾಂಗ್ರೆಸ್ ಈ ಹಿಂದೆನೇ ರೆಡಿ ಮಾಡಿ ಇಟ್ಕೊಂಡಿತ್ತ.
ನಾವು ಅಸೆಂಬ್ಲಿಲೇ ಹೇಳಿದ್ದೇವಲ್ಲ, ಮುಖ್ಯಮಂತ್ರಿಗಳು
ಅವ್ರು ಪಾದಯಾತ್ರೆ ಮಾಡ್ಲಿಲ್ಲ ಅಂದ್ರೆ ನಿಮ್ಮ ಪ್ರಶ್ನೆಗಳ ಕಾರ್ಯಕ್ರಮ ಇರ್ತಿರ್ಲಿಲ್ವಾ?
ರಿಪ್ಲೈ ಅಸೆಂಬ್ಲಿಲೇ ನಾವು ದಾಖಲೆಗೆ ತಂದು ನಾವು brought it on record.
ಸರ್, ಈ ಟೈಮಲ್ಲಿ ಮಳೆ ಇಲ್ಲ, ಡ್ಯಾಮಲ್ಲಿ ನೀರಿಲ್ಲ ಅಂತಾರೆ, ಡ್ಯಾಮ್ ಎಲ್ಲ ತುಂಬಿದೆ. ಡ್ಯಾಮ್ ಎಲ್ಲ ತುಂಬಿದ ಮೇಲೂ ಈ ತರ ಪಾದಯಾತ್ರೆ ಮಾಡ್ತಿದಾರಲ್ಲ, ಅವರ ಅಭಿವೃದ್ಧಿ ಹತ್ರ.
ನೀವು ಕೇಳಿದ್ರಲ್ಲ,
ಈಗ ನೀವು ಅವ್ರಿಗೆ ಪ್ರಶ್ನೆ ಕೇಳಬೇಕು, ನಾವು ಅವ್ರಿಗೆ ಪ್ರಶ್ನೆ ಕೇಳಬೇಕು.
ಒಂದು ಕಡೆ ಈಗಾಗಲೇ ಹೋದ ವರ್ಷ
ನಾನು ಯಾಕೆ ನೀವು ಪಾದಯಾತ್ರೆ ಮಾಡಬೇಡ ಅಂತ ಹೇಳಿ?
ಸರ್, ಹೋದ ವರ್ಷ
we welcome. ಅವರು ಪಾದಯಾತ್ರೆ ಮಾಡೋದನ್ನ ಅವ್ರು ಸ್ವಾಗತ ಮಾಡ್ತೇವೆ. ಪಾಪ ಅವ್ರು ಮಾಡಬೇಕು, ತಪ್ಪೇನಿಲ್ಲ. ಅವ್ರಿಗೆ ಇನ್ನೂ ಅನುಭವ ಇಲ್ಲ. ಈಗ ಹೊಸದಾಗಿ ಏನೋ ನಾವು ಮಾಡಿದ್ನ ನೋಡಿ ಟ್ರೈನಿಂಗ್ ತಗೊಳ್ತಾ ಇದ್ದಾರೆ. ನಾವು ಅವ್ರಿಗೆ
ಇಲ್ಲ ಸರ್ ಮಾಡೋಕ್ಕೆ ಬೆಂಗಳೂರಲ್ಲಿ ಅವಕಾಶವಿಲ್ಲ ಪಾದಯಾತ್ರೆ ಮಾಡೋಕ್ಕೆ, ಬೆಂಗಳೂರಿಂದ ಹೋಗೋಕೆ.
ಸರಿ, ನೀವು ಚರ್ಚೆ ಮಾಡಿ.
ಬೆಂಗಳೂರಲ್ಲಿಲ್ಲ. ಬೆಂಗಳೂರಲ್ಲಿ ನಾವು ಟ್ರಾಫಿಕ್ ಭಾಳ ವಿಚಾರ ಗಮನಿಸಬೇಕು. ಹೀಗೆ ಗಂಟುಗಟ್ಟಲೆ ಜನ ಎಲ್ಲ ತೊಂದರೆ ಅನುಭವಿಸ್ತಾ ಇದ್ದಾರೆ. ಮಳೆಗಳು ಬಂತು ಅಂದರೆ ಅದಕ್ಕೆ ನಾವು ಸಾರ್ವಜನಿಕ ಸಭೆಯನ್ನು ಮಧ್ಯಾಹ್ನನೇ ಇಟ್ಕೊಬಿಟ್ಟಿದ್ದೀವಿ, 12, 12:30ಗೆ ಬೆಳಗ್ಗೆನೆ ವಾಪಸ್ ಹೋಗ್ಬೇಕಲ್ಲ, ಅದಕ್ಕೆ ನಾವು ಬೆಳಗ್ಗೆ ಇಟ್ಟಿದ್ದೀವಿ.
ಸರ್, ನೀವೆಲ್ಲ ಸಭೆಯಲ್ಲೂ ಭಾಗವಹಿಸ್ತೀರಾ ಸರ್, ಅಥವಾ ಸಿಎಂ ಯಾವ ಸಭೆಗೆ ಬರ್ತಾರಂತ, ಯಾವ ಡಿಸ್ಟಿಕ್?
CM ಕಾರ್ಯಕರ್ತನೇ, DCM ಕಾರ್ಯಕರ್ತರೆ, MLAಗಳು ಕಾರ್ಯಕರ್ತರು, ಮಂತ್ರಿಗಳು ಕಾರ್ಯಕರ್ತರು. ಕೆಲವ್ರಿಗೆ ನಾವು ಡೈರೆಕ್ಷನ್ಸ್ ಕೊಟ್ಟಿದ್ದೀವಿ, ನೀವು ಹೋಗಿ ನರೆ ಕೆಲವರು ಹೋಗಬೇಕು ಅಂತ ಹೇಳಿದ್ದೇವೆ. CMಗೂ ಹೇಳಿದ್ದೀವಿ, ಕೆಲವು ಕಡೆ ಎಮರ್ಜೆನ್ಸಿ ನರೆ ಹೋಗಬೇಕು ಅಂತ ಹೇಳಿದ್ದೇವೆ. ಪಕ್ಷ ಹೇಳಿದೆ ಅವ್ರಿಗೆ, ಕೆಲವು ಮಂತ್ರಿಗಳಿಗೆ ಹೇಳಿದ್ದೀವಿ, ಮಿಕ್ಕಿದವರೆಲ್ಲ ಪಾರ್ಟಿಸಿಪೇಟ್ ಮಾಡ್ತಾರೆ. ಈಗ ನೋಡಿ, ಡೆಲ್ಲಿ ನಾಳೆ ಪಾರ್ಲಿಮೆಂಟ್ ಮೆಂಬರ್ಸ್ ಇದ್ದಾರೆ. ನಮ್ಮ ವರ್ಕಿಂಗ್ ಪ್ರೆಸಿಡೆಂಟ್ ಈಗ ತಾನೇ ಮಾತಾಡಿದೆ, ಪಾರ್ಲಿಮೆಂಟ್ ಬಿಟ್ಟು ಬರಬೇಕು, ಇಲ್ಲಿ ಅಟೆಂಡ್ ಮಾಡಬೇಕು ಅಂತ, ಪೂಜೆ ಇದನ್ನು ಮಾನಿಟರ್ ಮಾಡಬೇಕು ಅಂತ ಹೇಳಿದ್ದೇನೆ. ಸೊ ಎಲ್ಲರೂ ಬಂದ್ಬಿಡ್ತಾರೆ. ಈಗ ನಮ್ಮ ವರ್ಕಿಂಗ್ ಪ್ರೆಸಿಡೆಂಟ್ ಈಗ ತಾನೇ ಹೇಳಿದೆ ನಾನು. ಈ ವರ್ಕಿಂಗ್ ಪ್ರೆಸಿಡೆಂಟ್ ಹುಬ್ಬಳ್ಳಿ ಧಾರವಾಡದಿಂದ ಅವ್ರು ಬಂದಿದ್ದಾರೆ, ಮಂಗಳೂರಿಂದ ಇವ್ರು ಬಂದಿದ್ದಾರೆ. ಎಲ್ಲ ಕೆಲಸ ಬಿಟ್ಬಿಟ್ಟು ಬರ್ತೀವಿ. ನಮಗೆ ಪಾರ್ಟಿ ಜನರಿಗೆ ಒಳ್ಳೆ ಅಧಿಕಾರವನ್ನು ಕೊಟ್ಟಿದ್ದಾರೆ, ಆಡಳಿತವನ್ನು ಕೊಡಬೇಕು. ಭ್ರಷ್ಟ BJPಯ ವಿರುದ್ಧ ಜನ ಏನು ನಿರೀಕ್ಷೆ ಮಾಡಿದ್ದಾರೆ.